ಲವ್ಲಿ ಆಗಿರೋರು, ಇಷ್ಟೊಂದು ಡಿಫ್ರೆಂಟ್ ಪಾತ್ರ ಮಾಡೋರು ಎಲ್ಲೋ ಒಂದು ಕಡೆ ಕಳೆದೋಗ್ಬಿಟ್ಟಿದ್ರ. ಯಾಕೆ ಇಷ್ಟು ವರ್ಷ ಲಾಂಗ್ ಗ್ಯಾಪ್ ತಗೊಂಡ್ರಿ ಅಂತ?
ಅಂದರೆ ಒಂದು ನನ್ನ ಆ ಟೈಮಲ್ಲಿ ನಾನು ಒಂದು ಸೆವೆಂಟೀನ್ ಏಯ್ಟೀನ್ ಅಂದರೆ ಅನಾಥರು ಆಗ್ತಿರೋ ಟೈಮಲ್ಲೇ ನಾನು ಇಂಡಸ್ಟ್ರಿನ ಇಂಡಸ್ಟ್ರಿಯಿಂದ ದೂರ ಉಳಿದ್ಬಿಟ್ಟೆ ನಿಜ. ಬಟ್ ನನಗೂ ಅನಿಸುತ್ತೆ ಒಂದು ಸಲ ಹಿಂದೆ ತಿರುಗಿ ನೋಡಿದಾಗ ನಾನು ಯಾಕಷ್ಟು ವರ್ಷ ನಾನು ಸಿನಿಮಾ ಇಂಡಸ್ಟ್ರಿನ ಬಿಟ್ಟು ದೂರ ಇದ್ದೆ, ನಾನು ಸಿನಿಮಾ ಮಾಡಬೇಕಾಗಿತ್ತು. ಅದು ನನಗೆ ಅನಿಸಿದ್ದು ಯಾವಾಗ ಅಂದರೆ, ಯಾವ ಇಯರ್ ಅಂತ ನೆನಪಿಲ್ಲ ನನಗೆ. ಅರುಂಧತಿ ಸಿನಿಮಾನ ನಾನು ನನ್ನ ಮನೇಲಿ ಕುತ್ಕೊಂಡು ನೋಡ್ತಾ ಇದ್ದೆ. ಅರುಂಧತಿ ಸಿನಿಮಾ ನೋಡುವಾಗ ನಿಜಕ್ಕೂ ನಾನು ತುಂಬ ಮಿಸ್ ಮಾಡ್ಕೊಂಡೆ. ನನಗೊಂಥರ ಅಳು ಬಂತು, ಅಯ್ಯೋ ನಾನು ಒಂದು ಇಷ್ಟು ಈ ಥರ ಎಲ್ಲ ಸಿನಿಮಾ ನನಗೂ ಮಾಡಬೇಕಿತ್ತು, ನನ್ನ ಆಸೆ ಇತ್ತಲ್ಲ, ನಾನು ಸಿನಿಮಾ ಮಾಡಬೇಕು ಮತ್ತೆ. ಅಲ್ಲಿಂದ ನನ್ನ ಮೈಂಡ್ ಚೇಂಜ್ ಆಗ್ತಾ ಬಂತು. ಲಕ್ಕಿ ಸಿನಿಮಾ ಪ್ರೊಡಕ್ಷನ್ ಮಾಡಿದೆ.
ಹ್ಞೂ
ಆ ಸಿನಿಮಾ ಮಾಡುವಾಗಂತೂ ಎಲ್ಲ ರಿಪೋರ್ಟರ್ಸ್ ಎಲ್ಲರೂ ಪತ್ರಕರ್ತರು, ಹಾಂ ನೀವು ಯಾಕೆ ಸಿನಿಮಾ ಮಾಡ್ತಿಲ್ಲ, ಸಿನಿಮಾಗೆ ಬನ್ನಿ, ವಾಪಸ್ ಬನ್ನಿ. ಅದೆಲ್ಲೋ ನನ್ನ ಮೈಂಡಿಗೆ ನಿಜ ಹೇಳಬೇಕಂದ್ರೆ ನಿಮ್ಗಳಿಂದನೇ ನಾನು ಮತ್ತೆ ಸಿನಿಮಾಗೆ ವಾಪಸ್ ಬಂದಿದ್ದು. ಯಾಕಂದ್ರೆ ನೀವೆಲ್ಲ ಕೇಳ್ತಾ ಇದ್ರಿ ಆ ಟೈಮಲ್ಲಿ, ನೀವು ಸಿನಿಮಾ ಮಾಡಿ ಯಾಕೆ ಮಾಡ್ತಾ ಇಲ್ಲ. ಆವಾಗ ನನಗನ್ನಿಸ್ತು, ಇಲ್ಲ ನಾನು ಸಿನಿಮಾ ಮಾಡಬೇಕು, ಮತ್ತೆ ಏನಾದರೂ ಸಾಧಿಸ್ಬೇಕು. ಯಾಕಂದರೆ ನನಗೆ ಮುಂಚೆಯಿಂದನೂ ಅದೊಂದು ನನ್ನ ಡ್ರೀಮ್, ಏನಾದರೂ ನಾನು ಸಾಧನೆ ಮಾಡಬೇಕು. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಯಾರೇ ಹೆಣ್ಮಕ್ಳಿರಲಿ ಯಾರೇ ಇರಲಿ, ನನ್ನ ಫ್ರೆಂಡ್ಸು, ನೀವೇನೋ ಲೈಫಲ್ಲಿ ಸಾಧನೆ ಮಾಡಿಲ್ಲ, ಯಾಕೆ ಮನೇಲಿ ಕುತ್ಕೋತೀರಾ, ಏನಾದರೂ ಸಾಧನೆ ಮಾಡಿದ್ರೆ ಇವಾಗ ನಮಗೆ ಒಂದು ದೇವರೊಂದು ನಮ್ಮನ್ನ ಒಂದು ನಮಗೆಲ್ಲಾನು ಇದೆ, ಕೈಕಾಲಿದೆ, ಕಣ್ಣಿದೆ, ಬುದ್ಧಿ ಇದೆ, ಎಲ್ಲ ಹಾಂ ಎಲ್ಲ ಇದೆ.
ಅಂದ ಇದೆ, ಚಂದ ಇದೆ, ಎಲ್ಲ ಇದೆ.
ಸೊ ನಾವು ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ, ಸುಮ್ಮನೆ ಕುತ್ಕೊಂಡು ತಿಂದು ಏನು ಲೈಫ್ ಯೂಸ್ ಇಲ್ಲ. ಸೊ ಆ ಥರ ಅವಾಗ ನನಗನ್ನಿಸ್ತು, ನಾನು ಏನು ಮಾಡ್ತಾಯಿದ್ದೀನಿ ಬರೀ ಮನೇಲಿ ಕುತ್ಕೊಂಡು, ಇಲ್ಲ ನಾನು ಏನೋ ತಿರ್ಗಾ ನಾನು ಇಂಡಸ್ಟ್ರಿಗೆ ವಾಪಸ್ ಆಗಬೇಕು ಅಂತ. ಅವಾಗ ನಾನು ಕತೆಗಳನ್ನ ಹುಡ್ಕಕ್ಕೆ ಶುರು ಮಾಡಿದೆ. ಅದಾದಮೇಲೆ ನಾವು ಹಿಂದೆ ಏನು ತಪ್ಪು ಮಾಡಿರ್ತೀವಲ್ಲ, ಆ ತಪ್ಪು ಈ ಸಿನಿಮಾದಲ್ಲಿ ಆಗಬಾರ್ದು ಅಂತ ತುಂಬ ಯೋಚನೆ ಮಾಡಿ ತುಂಬ ಟೈಮ್ ಕೊಟ್ಟೆ. ಅಂದರೆ ನನಗೆ ಯಾವುದೋ ಒಳ್ಳೆ ಒಳ್ಳೆ ಕತೆಗಳು ಸಿಗ್ತಾ ಇರಲಿಲ್ಲ. ಕತೆಗಳು ಬರ್ತಾಯಿತ್ತು, ಭಾಳಷ್ಟು ಜನ ಹೇಳ್ತಿದ್ರು, ಬಟ್ ನನ್ನ ಮನಸ್ಸಿಗೆ ಅಷ್ಟು ಒಂದು ಖುಷಿ ಕೊಡ್ತಿರ್ಲಿಲ್ಲ. ಅಂದರೆ ನಾರ್ಮಲ್ ಸ್ಟೋರಿ ಇರೋದು, ಏನೋ ಒಂದು ಅದರಲ್ಲಿ ಮಿಸ್ಟೇಕ್ಸ್ ಇರೋದು. ಈ ಕತೆ ನನಗೆ ಆ್ಯಪ್ಟ್ ಅಂತ ಅನಿಸ್ತು. ಅಂದರೆ ನಾನು ಇವಾಗ ನೀವು ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು, ಯಾಕಂದ್ರೆ ಭಾಳ ವರ್ಷದ ನಂತರನೇ ನಾನು ಸಿನಿಮಾ ಮಾಡ್ತಿರೋದು. ಸೊ ಇಷ್ಟು ವರ್ಷ ಬಿಟ್ಟು ನಾನು ಇಂಡಸ್ಟ್ರಿಗೆ ವಾಪಸ್ ಆಗ್ತಾಯಿದ್ದೀನಿ, ಅದು ನನ್ನ ನನ್ನ ಬ್ಯಾನರ್ ಮೂಲಕ, ನನ್ನ ಸಂಸ್ಥೆ ಮೂಲಕ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಅಂದರೆ ನನಗೆ ಇಂಥ ಒಂದು ಸಿನಿಮಾನ ಇಟ್ಕೊಂಡು ಬಂದರೆ ಜನ ಇಷ್ಟಪಡ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಭೈರಾದೇವಿ ಸಿನಿಮಾನ ಒಪ್ಕೊಂಡಿದ್ದು.